ಭೂಮಿಯಲ್ಲಿ ಒಂದು ಸೀಡ್ನ, ಒಂದು ಬೀಜನ ಭೂಮಿಯಲ್ಲಿ ಹಾಕಿ ಆ ಬೀಜ ತುಂಬ ದಿನಗಳ ಕಾಲ ಭೂಮಿಯಲ್ಲಿ ಇದ್ದು ಅದು ಮೊಳಕೆ ಒಡೆಯುತ್ತೆ. ಮೊಳಕೆ ಒಡೆದ ಮೇಲೆ ಅದು ಚಿಗುರು ಮೇಲೆ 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 ಬಂದು ಗಿಡ ಆಗುತ್ತೆ. ಗಿಡ ಕಾಂಡನ ಬಿಡುತ್ತೆ. ಕಾಂಡ ಬಿಟ್ಟ ಮೇಲೆ ಸ್ವಲ್ಪ ಎಲೆಗಳನ್ನ ಚಿಗುರಿಸುತ್ತೆ. ಎಲೆ ಆದ ನಂತರ ಹೂವು, ಹೂವು ಆದಮೇಲೆ ಕಾಯಿ, ಕಾಯಿ ಆದಮೇಲೆ ಹಣ್ಣು. ಪ್ರತಿಯೊಂದು ಗಿಡದ ಪ್ರೋಸೆಸ್ ಹೀಗೆ ಆಗುತ್ತೆ. ಸೊ ಅದೇ ರೀತಿ ನಮ್ಮ ಕಂಪನಿಯ ಸಿಸ್ಟಮ್ ಪ್ರಕಾರ ಐದು ಪ್ರಮೋಷನ್ ಸ್ಟೆಪ್ಸ್ ಇದೆ. ಈ ಐದು ಪ್ರಮೋಷನ್ ಸ್ಟೆಪ್ಸ್ ಪ್ರಕಾರ one is merchandiser, two is trainer, executive leader, three fourth assistant manager, fifth branch manager. ನಮ್ಮ ಬಿಸ್ನೆಸ್ಗೆ ಕಂಪ್ನಿಗೆ ಜಾಯ್ನ್ ಆದಾಗ ಪ್ರತಿ ಹುಡುಗ ಒಂದು ಕೆಲಸ ಸಿಕ್ಕಿದ್ರೆ ಸಾಕಪ್ಪ, ಒಂದು ಜಾಬ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿ ಬರ್ತಾರೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಜಾಬ್ ಮಾತ್ರ ಅಲ್ಲ, ಒಂದು ಬ್ಯೂಟಿಫುಲ್ ಲೈಫ್ ಸೆಟ್ಲ್ ಮಾಡ್ಕೊಳ್ಳತಕ್ಕಂಥ ಆಪರ್ಚುನಿಟಿ, ಇಷ್ಟು ದೊಡ್ಡ ಆದಂಥ ಆಪರ್ಚುನಿಟಿ ಸಿಗ್ತಿದೆ ಅಂತ ಗೊತ್ತಾದಾಗ ಅವರಿಗೆ ಅನ್ಸೋದು ನೆಕ್ಸ್ಟ್ ಸ್ಟೆಪ್ ಏನು, ಈ ಸ್ಟೆಪ್ಪಲ್ಲಿ ನಾನು ಏನು ಮಾಡಬೇಕು, ಈ ರೀತಿಯ ಒಂದು ಕಾಳಜಿ ತಾನಾಗೆ ಅವ್ರಿಗೆ ಬರುತ್ತೆ. ಸೊ ಮರ್ಚಂಡೈಸರ್ಸ್ಗೆ ತಾನಾಗೆ ನನ್ನ ಪೋಸ್ಟ್ ಏನು, ತ ಪೋಸ್ಟ್ ವ್ಯಾಲ್ಯೂ ಏನು, ನಾನು ಹೆಂಗೆ ಬೆಳಿಬೇಕು, ಇದೆಲ್ಲ ತಿಳ್ಕೊಳ್ಳೋಕ್ಕೆ ಮೊದಲನೇ ಸ್ಟೆಪ್ಪಲ್ಲಿ ಮೊದಲನೇ ಮೀಟಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಮೀಟಿಂಗಿಗೆ, ಆ ಒಂದು ಸೆಷನ್ಗೆ, ಆ ಒಂದು ಪ್ರೋಗ್ರಾಮ್ಗೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಪ್ರತಿಯೊಬ್ಬರಿಗೂ ಒಂದು ವಿಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ವಿಷನ್ ಅಂದ್ರೇನು? ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನಾನು ಎಲ್ಲಿ ಸೇರಬೇಕು, ನನ್ನ ದೃಷ್ಟಿಕೋನ ಏನು, ನನ್ನ ಗುರಿ ಏನು, ನನ್ನ ಕನಸೇನು, ನನ್ನ ಡ್ರೀಮ್ಸ್ ಏನು, ಆಯಾ ಎಲ್ಲನೂ ಒಂದೇ, ಬಟ್ ಅದು ತನ್ ತಾನಾಗೆ ಬದಲಾಗ್ತಾ ಹೋಗುತ್ತೆ. ವಿಷನ್, ಗುರಿ, ಡ್ರೀಮ್ಸ್, ಏಮ್ಸ್ ಎಲ್ಲ ಒಂದೇ, ಬಟ್ ವಿಷನ್ ಅಂದರೆ ನಾನು ಯಾವ ದೃಷ್ಟಿಕೋನದಲ್ಲಿ ಸಾಕ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಯೊಬ್ಬ ನಮ್ಮ ಬಿಸ್ನೆಸ್ಗೆ ಜಾಯ್ನ್ ಆದಾಗ ಎಷ್ಟೋ ಜನ ನನಗೆ ಹೇಳಿದ್ದಾರೆ, ಸರ್ ನನ್ನ ಗುರಿನೇ ಇಲ್ಲ, ನನ್ನ ಗುರಿ ಇಟ್ಕೊಂಡ್ರೆ ಯಾವುದು ಅಚೀವ್ ಆಗಲ್ಲ, ಸೊ ಆ ಕಾರಣಕ್ಕೆ ನಾನು ಗುರಿನೇ ಇಟ್ಕೊಳ್ಳಲ್ಲ, ಈ ರೀತಿ ತುಂಬಾ ತುಂಬ ಜನ ನನಗೆ ಹೇಳಿದ್ದುಂಟು. ಸೊ ಅಂಥವರಿಗೆಲ್ಲ ನಮ್ಮ ಸಂಸ್ಥೆ ಏನು ಮಾಡ್ತಾ ಇದೆ, ಒಂದು ವಿಷನ್ನ ಸೃಷ್ಟಿ ಮಾಡ್ಕೊಡ್ತಾ ಇದೆ. I hundred percent ನಮ್ಮ ಕಂಪ್ನಿಗೆ ಒಂದು ವಿಷನ್ ಇದೆ. ಆ ವಿಷನ್ ಏನಪ್ಪ ಅನ್ನೋದಕ್ಕಿಂತ ತಿಳ್ಕೊಳಕ್ಕಿಂತ ಮುಂಚೆ ವಿಷನ್ ಬಗೆಗಿನ ಒಂದು ಸಣ್ಣ ಕಥೆನ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೌಂಟ್ ಎವರೆಸ್ಟ್ ನೀವೆಲ್ಲರೂ ನೋಡಿರಲೇಬಹುದು, ಟಿ ವಿಲಿ ನೋಡಿರ್ಬೋದು, ಅಥವಾ ಕೆಲವರು ನಿಜನೇ ಹೋಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಹೋಗಿರ್ಬೋದು, ಯಾರಾದರೂ ಹೋಗಿರೋದನ್ನ ನೀವು ಕೇಳಿರಲೇಬಹುದು. ಮೌಂಟ್ ಎವರೆಸ್ಟ್ ಟಾಲೆಸ್ಟ್ ಮೌಂಟ್ ಅದು, ಅಂದರೆ ತುಂಬಾ ಅತಿ ಎತ್ತರವಾದಂಥ ಒಂದು ಪರ್ವತ ಮೌಂಟ್ ಎವರೆಸ್ಟ್ ಇಡೀ ಪ್ರಪಂಚದಲ್ಲಿ. ಅಂಥ ಒಂದು ಮೌಂಟ್ ಎವರೆಸ್ಟ್ನ ಫಸ್ಟ್ ಹತ್ತದಂಥ ವ್ಯಕ್ತಿ ತೇನ್ ಸಿಂಗ್. ಈ ತೇನ್ ಸಿಂಗ್ ಹತ್ತ ಹತ್ತುವಾಗ ಹತ್ಬಿಟ್ಟು ಕ್ಲೈಂಬ್ ಮಾಡಿ ವಾಪಸ್ ಬಂದಾಗ ಆ ತೇನ್ ಸಿಂಗ್ನ ಒಂದು ಇಂಟರ್ವ್ಯೂ ಅವ್ರು ಪ್ರಶ್ನೆ ಕೇಳ್ತಾರೆ, ತೇನ್ ಸಿಂಗ್ ಅವರೇ, ಇಪ್ಪತ್ತ ಆರನೇ ವರ್ಷಕ್ಕೇ, ಇಪ್ಪತ್ತ ಆರು ಇಪ್ಪತ್ತೈದನೇ ವರ್ಷ ಅವಾಗ ಅವ್ರಿಗೆ, ಈ ಇಪ್ಪತ್ತೈದನೇ ವರ್ಷಕ್ಕೆ ಇಷ್ಟು ದೊಡ್ಡ ಪರ್ವತನ ಹತ್ತಿ ಪರ್ವತ ರೋಹಿಣಿ ಅನ್ಸ್ಕೊಂಡಿದ್ದೀರಾ, ಇಷ್ಟು ದೊಡ್ಡ ಸಾಧನೆ ಇಲ್ಲಿವರೆಗೂ ಯಾರು ಹತ್ತೇ ಇಲ್ಲ, ಅಂಥ ಪರ್ವತನ ನೀವು ಹತ್ತಲಿಕ್ಕೆ ಏನು ಕಾರಣ ಅಂತ ಅವ್ರನ್ನ ತೇನ್ ಸಿಂಗ್ ಅವ್ರನ್ನ ಪತ್ರಕರ್ತರು ಒಬ್ರು ಕೇಳ್ತಾರೆ. ಅವಾಗ ತೇನ್ ಸಿಂಗಿನ ಒಂದು ಬ್ಯೂಟಿಫುಲ್ ಆದಂಥ ಒಂದು ಸಾಲಿಡ್ ಆನ್ಸರ್ ಬಂತಂತೆ. ಏನಪ್ಪ ಆನ್ಸರ್ ಅಂತಂದರೆ, ಯಾರು ಹೇಳಿದ್ದು ಯಾರು ಹೇಳಿದ್ದು ನಾನು ಇವಾಗ ಇಪ್ಪತ್ತಾರನೇ ವರ್ಷಕ್ಕೆ ಹತ್ತಿದ್ದೀನಿ ಅಂತ? ಈ ಪರ್ವತ ನಾನು ಹತ್ತನೇ ವರ್ಷಕ್ಕೆ ನಾನು ಹತ್ತಿದ್ದೀನಿ, ನನ್ನ ಏಜ್ ಹತ್ತನೇ ವರ್ಷ ಆಗಿತ್ತಲ್ಲ ಅವಾಗಲೇ ನಾನು ಈ ಪರ್ವತನ ಹತ್ತಿದ್ದೀನಿ ಅಂತ ತೇನ್ ಸಿಂಗ್ ಹೇಳ್ತಾರಂತೆ. ಅಂದರೆ ಜಸ್ಟ್ ಒಂದ್ಸಲ ಆಲೋಚನೆ ಮಾಡಿ, ಅವರು ಹತ್ತನೇ ವರ್ಷ ಹತ್ತಿದ್ದೀನಿ ಅಂದರೆ ನಂಬೇಕಲ್ಲ. ಪತ್ರಕರ್ತರು ವಾಪಸ್ ಪ್ರಶ್ನೆ ಕೇಳಿದ್ರು, ಅಲ್ಲ ಸ್ವಾಮಿ ಅದು ಹೆಂಗೆ ಹೇಳ್ತೀರಾ ನೀವು, ಇವಾಗ ನೀವು ಹತ್ತಿರೋದು ಬಂದಿದೆ, ಪೇಪರಲ್ಲೆಲ್ಲ ಬಂದಿದೆ, ನಾವೆಲ್ಲ ನ್ಯೂಸ್ ಮಾಡ್ತಾ ಇದ್ದೀವಿ, ಆದರೆ ನೀವು ಹತ್ತನೇ ವರ್ಷದಲ್ಲೇ ಹತ್ತಿದ್ದೀನಿ ಅಂತ ಹೇಳಿದ್ದು ಎಲ್ಲೂ ನ್ಯೂಸ್ ಆಗಿಲ್ವಲ್ಲ, ಸುಮ್ಮನೆ ಯಾಕೆ ಹೇಳ್ತಾ ಇದ್ದೀರಾ ಅಂದಾಗ ತೇನ್ ಸಿಂಗ್ ಹೇಳಿದ್ರಂತೆ, ನಮ್ಮ ತಂದೆ ತಾಯಿ ಎಲ್ಲ ಕುರಿ ಕಾಯೋರು. ಸೊ ಹಿಮಾಲಯದ ತಪ್ಪಲಲ್ಲಿ ನಾವು ಕುರಿನ ಕಾಯ್ತಾ ಇರಬೇಕಾದ್ರೆ ನಾನು ನಮ್ಮ ತಂದೆ ಜೊತೆ ಹೋಗ್ತಾ ಇದ್ದೆ. ನಮ್ಮಮ್ಮ ಆವಾಗ ಊಟ ತೊಗೊಂಡು ಮಧ್ಯಾಹ್ನ ಹೊತ್ತು ಬರ್ತಾಯಿದ್ರು. ಊಟ ತೊಗೊಂಡು ಮಧ್ಯಾಹ್ನ ಹೊತ್ತು ಬರುವಾಗ ನಾನು ಯಾವಾಗಲೂ ಕೂತ್ಕೊಂಡು ಆ ಪರ್ವತನೇ ನೋಡ್ತಾ ಇದ್ದೆ. ಆ ಪರ್ವತನೇ ನೋಡಬೇಕಾದ್ರೆ ನಮ್ಮಮ್ಮ ಯಾವಾಗಲೂ ಹೇಳೋರು, ಏನು ಕಂದ ಈ ಪರ್ವತ ಹತ್ಬೇಕಂತ ನಿನ್ಗೆ ಆಸೆ ಇದೆಯೇನೋ ಅಂತ. ಹ್ಞೂ ಅಮ್ಮ ಅಂತ ಹೇಳ್ತಿದ್ದೆ. ಇವತ್ತೇ ನೀನು ಹತ್ತುತ್ತೀನಿ ಅನ್ನೋ ಗುರಿನ ಸೆಟ್ ಮಾಡ್ಕೊಪ್ಪ ಅಂದರೆ ನಾನು ಆಲ್ರೆಡಿ ಹತ್ತುತ್ತಾ ಇದ್ದೀನಿ ಹತ್ತುತ್ತಾ ಇದ್ದೀನಿ ಹತ್ತುತ್ತಾ ಇದ್ದೀನಿ ನೋಡು. ಆಮೇಲೆ ನಮ್ಮಮ್ಮನೂ ಯಾವಾಗಲೂ ಹೇಳೋರು, ಇಲ್ಲಿವರೆಗೂ ಯಾರು ಈ ಪರ್ವತನ ಹತ್ತೇ ಇಲ್ಲ ಕಣೋ, ಸಾಧನೆ ಮಾಡಂಗಿದ್ರೆ ಈ ಪರ್ವತನ ಹತ್ತಿ ದೊಡ್ಡ ಪರ್ವತಗಾಹಿ ಅಂತ ಅನ್ಸ್ಕೊಂಡು ನೀನು ಜೀವನದಲ್ಲಿ ಏನಾದರೂ ಸಾಧನೆ ಮಾಡು ಅಂತ. ಅವಾಗ ಹತ್ತು ವರ್ಷ ನನಗವಾಗ ಅವಾಗ ನನ್ನ ತಲೆಯಲ್ಲಿ ಹೋಗಿದ್ದು, ನಮ್ಮಮ್ಮ ನನಗೆ ಒಂದು ವಿಷನ್ನ ಕೊಟ್ಟರು, ಈ ಪರ್ವತನ ಹತ್ತು ಅಂತ ಹೇಳಿ. ಸೊ ಅದನ್ನು ನಾನಿವತ್ತು ನಿಜ ಮಾಡಿದ್ದೀನಿ. ಸೊ ನಾನು ಹತ್ತಿದ್ದು ಇವತ್ತಲ್ಲ, ಹತ್ತನೇ ವರ್ಷಕ್ಕೆ ಕಾಲಿಟ್ಟಾಗಲೇ ನನ್ನ ಆ ವಿಷನ್ ನನಗೆ ಬಂದ್ಬಿಟ್ಟಿತ್ತು. ಆ ವಿಷನ್ ಇವತ್ತು ನಿಜ ಆಗಿದೆ ಅಂತ
Received Paytm payment of rupees one hundred and ten.
ಆ ಯಾರು ತೇನ್ ಸಿಂಗ್ ಅವ್ರು ಹೇಳಿದ್ರಂತೆ. ಫ್ರೆಂಡ್ಸ್, ಇಷ್ಟೇ, ನಾವೇನೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ರೆ ಅದು ಅಚೀವ್ ಆಗಲ್ಲ. ಆ ಅಚೀವ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಇಡ್ತೀವಲ್ಲ, ಅಂದರೆ ಈಗ ನಾನು ಬಸ್ ಸ್ಟಾಪ್ ಹತ್ರ ಹೋಗಬೇಕು, ಬಸ್ ಸ್ಟಾಪ್ ಹತ್ರ ಹೋಗ್ಬೇಕಂತಂದರೆ ಸುಮಾರು ಅರ್ಧ ಕಿಲೋಮೀಟ್ರ್ ಇದೆ ಅನ್ಕೊಳ್ಳೋಣ. ಇಲ್ಲಿ ಕೂತ್ಕೊಂಡು ನಾನು ಹೋಗಬೇಕು ಹೋಗ್ಬೇಕು ಹೋಗ್ಬೇಕಂದ್ರೆ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಅದರ ಬದಲು ಒಂದು ಸ್ಟೆಪ್ ನಾನು ಮುಂದೆ ಬಂದೆ ಅಂದರೆ, ಒಂದು ಸ್ಟೆಪ್ ನಾನು ಮುಂದೆ ಬಂದೆ ಅಂದರೆ ಡೆಫಿನೆಟ್ಲಿ ನಾನು ಆ ಗುರಿ ಕಡೆ ಇದ್ದೀನಿ. ಸೊ ಅಷ್ಟೇ ನಾನು ಹೇಳ್ತಾ ಇರೋದು, ಯಾರು ಬೇಕಾದರೂ ಸಾಧನೆ ಮಾಡ್ಬೋದು, ಆದರೆ ಒಂದು ವಿಷನ್ ಅನ್ನೋದನ್ನ ಇಟ್ಕೊಂಡ್ರೆ ಕಾಣಿಸ್ತಾ ಇರ್ಬೇಕು, ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ. ಇವಾಗ ನೀವೆಲ್ಲರೂ ಇಲ್ಲಿದ್ದೀರಾ, ಎಲ್ಲರೂ ಕೂತಿದ್ದೀರ, ಏನೋ ಒಂದು ದುಡ್ಡು ದುಡಿಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಸಕ್ಸಸ್ ಆಗಬೇಕು, ನಮ್ಮ ತಂಗ್ ತಂಗಿ ಮದುವೆ ಮಾಡಬೇಕು, ನಮ್ಮ ಅಕ್ಕ ಮದುವೆ ಮಾಡಬೇಕು, ಸಾಲ ಇದೆ ಸಾಲ ತೀರಿಸ್ಬೇಕು, whatever it may be, ಏನೇನೋ ಗುರಿಗಳು ಕನಸುಗಳು ನಿಮ್ಮೆಲ್ಲರದು ಇದೆ. ಅದೆಲ್ಲ ಅಚೀವ್ ಆಗಬೇಕಾದ್ರೆ ಅದನ್ನು ಬಿಡಬಾರ್ದು. ಎಲ್ಲಿವರೆಗೂ ಬಿಡ್ಬೋದು? ಅದು ಅಚೀವ್ ಆಗೋವರೆಗೂ ಬಿಡಬಾರ್ದು. ಸೊ ಅದು ದೃಷ್ಟಿಕೋನ, ಅದು ವಿಷನ್.